ಉತ್ತರ ಸಮಾಚಾರದಲ್ಲಿ ಮುಂದಿನ ಸುದ್ದಿ ರಾಯಚೂರು ಜಿಲ್ಲೆಗೆ ಸಂಬಂಧಪಟ್ಟಂತಹ ಸುದ್ದಿ. ರಾಯಚೂರಿನಲ್ಲಿ ದೇವಸ್ಥಾನದಲ್ಲಿ ಅರ್ಚಕರ ಮಧ್ಯೆನೇ ಗಲಾಟೆ ಆಗಿದೆ. ಅದು ಕೂಡ ಪೂಜೆ ವಿಚಾರಕ್ಕೆ. ಗ್ರಾಮಸ್ಥರು ಹಾಗೂ ಅರ್ಚಕರ ನಡುವೆ ಆದಂತಹ ಗಲಾಟೆ ಇದು. ಮೂಲ ಅರ್ಚಕರಿಗೂ ಹಾಗೂ ಗ್ರಾಮಸ್ಥರಿಗೂ ಆದಂತಹ ಗಲಾಟೆ. ರಾಯಚೂರು ದಿನ್ನಿ ಗ್ರಾಮದ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ ಮೂಲ ಅರ್ಚಕರು ದೇವಸ್ಥಾನದ ಪೂಜೆ ನೀಡುವಂತೆ ತಕರಾರು ತೆಗೆದಿದ್ದಾರೆ. ಗ್ರಾಮಸ್ಥರು ಮೂಲ ಅರ್ಚಕರಿಗೆ ದೇವಸ್ಥಾನ ಪೂಜೆ ನೀಡಲು ಹಿಂದೇಟು ಹಾಕಿದ್ದಾರೆ. ಅರ್ಚಕರ ಕುಟುಂಬಸ್ಥರು ದಾಖಲೆಯನ್ನ ಹಿಡಿದುಕೊಂಡು ಕಚೇರಿಗೆ ಅಲೆದಾಡಿದ್ದಾರೆ. ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಾಲಯದಲ್ಲಿ ಮಾಡುವ ಪೂಜೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಮನವಿ ಸಲ್ಲಿಕೆಗೆ ಮುಂದಾಗಿದ್ದಾರೆ. ಅರ್ಚಕರ ಮನವಿಗೆ ಅಧಿಕಾರಿಗಳು ಸ್ಪಂದಿಸಿದ್ದಾರೆ, ದಾಖಲೆ ಪರಿಶೀಲನೆ ಮಾಡಿದ್ದಾರೆ. ದಾಖಲೆ ಪರಿಶೀಲನೆಯ ಬಳಿಕ ಪೂಜೆ ನೀಡಿ ಅಧಿಕಾರಿಗಳು ಆದೇಶ ಹೊರಡಿಸಿದ್ದಾರೆ. ಅಧಿಕಾರಿಗಳ ಆದೇಶಕ್ಕೆ ಗ್ರಾಮಸ್ಥರು ಒಪ್ಪುತ್ತಾ ಇಲ್ಲ, ತೀವ್ರ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಮೂಲ ಅರ್ಚಕರಿಗೆ ದೇವರ ಪೂಜೆಗೆ ಅವಕಾಶ ಸಿಗ್ತಾ ಇಲ್ಲ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾಗಿ ಈಗ ಗ್ರಾಮಸ್ಥರು ಮತ್ತು ಅರ್ಚಕರ ನಡುವೆ ಪೂಜೆ ವಿಚಾರಕ್ಕೆ ಗಲಾಟೆ ನಡೀತಾ ಇದೆ. ಅಧಿಕಾರಿಗಳು ದಾಖಲೆಯನ್ನ ಪರಿಶೀಲನೆ ಮಾಡಿ ಸರಿ ಮೂಲ ಅರ್ಚಕರಿಗೇನೆ ಪೂಜೆ ಮಾಡುವ ಅವಕಾಶವನ್ನ ಕೊಟ್ಟಿದ್ದಾರೆ, ಆದೇಶವನ್ನ ಹೊರಡಿಸಿದ್ದಾರೆ. ಆದ್ರೆ ಇದನ್ನ ಗ್ರಾಮಸ್ಥರು ಯಾರೂ ಕೂಡ ಒಪ್ತಾ ಇಲ್ಲ, ಅವರು ವಿರೋಧಿಸ್ತಾ ಇದ್ದಾರೆ.
ರಾಯಚೂರು ತಾಲೂಕಿನ ದಿನ್ನಿ ಗ್ರಾಮದಲ್ಲಿರುವಂಥ ಐತಿಹಾಸಿಕ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದ ಪೂಜೆ ವಿಚಾರಕ್ಕೆ ಈಗ ವಿವಾದ ಸೃಷ್ಟಿಯಾಗಿದೆ. ನಾವಿವತ್ತು ದಿನ್ನಿ ಗ್ರಾಮದಲ್ಲಿದ್ದೇವೆ. ಈ ಒಂದು ದಿನ್ನಿ ಗ್ರಾಮದಲ್ಲಿರುವಂಥ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಏನಿದೆಯೋ ಈ ದೇವಸ್ಥಾನ ಮುಜರಾಯಿ ಇಲಾಖೆಗೆ ಒಳಪಟ್ಟಂತ ಈ ಒಂದು ದೇವಸ್ಥಾನದ ಹೆಸರಿನಲ್ಲಿ ನಿಜಾಮರ ಕಾಲದಲ್ಲಿ ದೇವಸ್ಥಾನಕ್ಕೆ 300 ಎಕರೆ ಭೂಮಿಯನ್ನ ಇನಾಮ್ ರೂಪದಲ್ಲಿ ನೀಡ್ತಾರೆ. ಅದಾದ ನಂತರ ಯಾರು ದೇವಸ್ಥಾನದ ಪೂಜೆಯನ್ನ ಮಾಡ್ಕೊಂಡು ಬರ್ತಾರೋ ಅಂಥವರಿಗೆ 300 ಎಕರೆ ಭೂಮಿಯನ್ನ ಉಳುಮೆ ಮಾಡಲಿಕ್ಕೆ ಆಗಿನ ನಿಜಾಮರು ಆದೇಶ ಮಾಡ್ತಾರೆ. ಅದಾದ ಬಳಿಕ 1999ರವರೆಗೂ ಕೂಡ ಇಡೀ ದೇವಸ್ಥಾನದ ಪೂಜೆಯನ್ನ ಅರ್ಚಕರ ಕುಟುಂಬವೊಂದು ಮಾಡ್ಕೊಂಡು ಬರ್ತಾ ಇರ್ತದೆ. 1991ರಲ್ಲೂ ಕೂಡ ಇದೇ ದೇವಸ್ಥಾನದ ಪೂಜೆ ವಿಚಾರಕ್ಕೆ ವಿವಾದ ಸೃಷ್ಟಿಯಾಗುತ್ತೆ. ಆಗ ಅರ್ಚಕರ ಕುಟುಂಬಸ್ಥರು ಗ್ರಾಮಸ್ಥರ ಸಮ್ಮುಖದಲ್ಲಿ ನಾವು ಈ ದೇವಸ್ಥಾನದ ಪೂಜೆಯನ್ನ ಮಾಡೋದಿಲ್ಲ, ನಿರ್ವಹಣೆಯನ್ನ ಮಾಡ್ಲಿಕ್ಕೆ ಆಗಲ್ಲ ಅಂತೇಳಿ ಗ್ರಾಮಸ್ಥರಿಗೆ ಬರೆದು ಕೊಡ್ತಾರೆ. ಅದಾದ ಬಳಿಕ ಗ್ರಾಮಸ್ಥರು ಮತ್ತೆ ಬೇರೆ ಬೇರೆಯವರಿಗೆ ವಹಿಸಿ ದೇವಸ್ಥಾನದ ಪೂಜೆಯನ್ನು ಮಾಡಲಿಕ್ಕೆ ನೀಡ್ತಾರೆ. ಅದಾದ ಬಳಿಕ ಗ್ರಾಮದಲ್ಲಿ ಈಗ ಈ ಒಂದು ವಿವಾದ ಏನಿದೆಯೋ 137 ಎಕರೆ ಭೂಮಿ ಹೊಂದಿದ್ರು ಕೂಡ ದೇವಸ್ಥಾನದ ಅರ್ಚಕರು ಪೂಜೆಯನ್ನು ಮಾಡಲಿಲ್ಲ. ಆ ದೇವಸ್ಥಾನದ ಭೂಮಿ ಏನಿತ್ತೋ ಅದನ್ನು ತಮ್ಮ ಹೆಸರಿಗೆ ಮಾಡಿಕೊಂಡಿದ್ದಾರೆ ಅಂತೇಳಿ ಆ ಗ್ರಾಮಸ್ಥರು ಎಲ್ಲರೂ ಕೂಡ ಆರೋಪ ಮಾಡ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನ್ಯಾಯಾಲಯದ ಮೊರೆ ಕೂಡ ಹೋಗ್ತಾರೆ. ಆಗ ಈ ಒಂದು ವಿವಾದ ದಿನೇ ದಿನೇ ಹೆಚ್ಚಾಗ್ತಾನೆ ಹೋಗ್ತದೆ. ಮತ್ತೆ ಜಿಲ್ಲಾಡಳಿತ ಮಧ್ಯಪ್ರವೇಶ ಮಾಡಿ ಈ ದೇವಸ್ಥಾನದ ನಿರ್ವಹಣೆಯನ್ನು ಯರಗೆರೆ RI ಅವರು ವಹಿಸ್ಕೊಳ್ಬೇಕು ಮತ್ತು ಅರ್ಚಕರನ್ನು ನೇಮಕ ಮಾಡಬೇಕು ಅನ್ನುವಂಥ ಆದೇಶ ಕೂಡ ಮಾಡ್ತಾರೆ. ಅದಾದರೂ ಕೂಡ ಇಲ್ಲಿ ವಿವಾದ ತಣ್ಣಗಾಗಿಲ್ಲ. ಗ್ರಾಮಸ್ಥರು ಹೇಳೋ ಪ್ರಕಾರ ಯಾರು ದೇವಸ್ಥಾನದ ಭೂಮಿ ಏನಿದೆಯೋ ಆ ಭೂಮಿಯನ್ನು ಇಷ್ಟು ದಿನಗಳ ಕಾಲ ಅರ್ಚಕರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.